ಖಾಸಗಿ ಪಿಜಿಯಲ್ಲಿ ವಿದ್ಯಾರ್ಥಿನಿ ಅನುಮಾನಾಸ್ಪದ ಸಾವು. ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ವಿದ್ಯಾರ್ಥಿನಿ ಮೃತದೇಹ ಪತ್ತೆ. ನೇಣು ಹಾಕಿಕೊಂಡ ದೃಶ್ಯ ಕಂಡು ಪಿಜಿಯಿಂದ ಹೊರಗೆ ಇತರ ವಿದ್ಯಾರ್ಥಿಗಳು ಓಡೋಡಿ ಬಂದಿದ್ದಾರೆ. ಒಳಗೆ ದೌಡಾಯಿಸಿ ಹೋದ ಸೆಕ್ಯೂರಿಟಿ ಗಾರ್ಡ್ಗೆ ಕಂಡಿದ್ದು ವಿದ್ಯಾರ್ಥಿನಿಯ ಮೃತದೇಹ. ಸ್ಥಳದಲ್ಲಿ ಸದ್ಯ ಜಮಾಯಿಸಿದ್ದಾರೆ ವಿದ್ಯಾರ್ಥಿಗಳ ಕುಟುಂಬಸ್ಥರು. ಇದೆಲ್ಲವೂ ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೇಣು ಬಿಚ್ಚಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ ಪಿಜಿ ಸಿಬ್ಬಂದಿ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ನಿನ್ನೆ ಸಂಜೆ ಈ ಘಟನೆ ಸಂಭವಿಸಿದೆ. ಹದಿನೇಳು ವರ್ಷದ ಸೀಮಾ ರಾಠೋಡ ಮೃತ ವಿದ್ಯಾರ್ಥಿನಿ. ಬಾಗಲಕೋಟೆ ವಾಗ್ದೇವಿ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷ ಸೈನ್ಸ್ ವಿದ್ಯಾಭ್ಯಾಸವನ್ನ ಈ ವಿದ್ಯಾರ್ಥಿನಿ ಮಾಡ್ತಾ ಇದ್ಲು. ಪಿಜಿಯಿಂದ ಜಿಲ್ಲಾಸ್ಪತ್ರೆಗೆ ವಿದ್ಯಾರ್ಥಿಯ ಮೃತದೇಹವನ್ನ ಇದೀಗ ಸ್ಥಳಾಂತರ ಮಾಡಲಾಗಿದೆ. ಈ ವೇಳೆ ಮೃತಪಟ್ಟಿರುವುದು ಖಚಿತಗೊಂಡಿದೆ. ಮರಣೋತ್ತರ ಪರೀಕ್ಷೆಗೆ ಶಿಫ್ಟ್ ಆದ ವಿದ್ಯಾರ್ಥಿನಿಯ ಮೃತದೇಹ ಶವಗಾರದ ಮುಂದೆ ಸೀಮಾ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ಜೊತೆಗೆ ಪಿಜಿ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಗಳ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ಕುಟುಂಬಸ್ಥರು. ಸುನಗ ತಾಂಡದ ವಿದ್ಯಾರ್ಥಿನಿ ಸೀಮಾ ಮೃತಪಟ್ಟಿದ್ದಾಳೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುನಗ ತಾಂಡದ ವಿದ್ಯಾರ್ಥಿನಿ ಸೀಮಾ ಇದೀಗ ಮೃತಪಟ್ಟಿದ್ದಾಳೆ. ನಮಗೆ ಪೀಟ್ಸ್ ಬಂದಿದೆ ಎಂದು ಕರೆ ಮಾಡಿದ್ರು, ನಂತರ ನೇಣು ಹಾಕೊಂಡಿದ್ದಾಳೆ ಅಂತಿದ್ದಾರೆ. ಸಾವಿನಲ್ಲಿ ಸಂಶಯವಿದೆ, ಸೂಕ್ತ ತನಿಖೆ ಆಗಬೇಕು ಅಂತ ಇದೀಗ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ನವನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
मार मार मेले लाल भाग मेले.
ನನ್ನ ಮಗಳು ಮರ್ಡರ್ ಆಗೈತಿ. ಸೀಸ್ ಮಾಡ್ರಿ ಹಾಸ್ಟೆಲ್, ಸೀಸ್ ಮಾಡ್ರಿ. ನಾ ತೆಗಿಯುತ್ತ ನಾ ಓಪನ್ ಮಾಡುವಂಗಿಲ್ಲ. ಸೀಸ್ ಮಾಡ್ರಿ.
मार मेले, मार मारन माता पुटर.
Vagdevi hostel seize. My daughter is murder. First P U C Seema Rathod Mantappa Rathod at Sunag L T one. Enquiry immediately. Seize it. Vagdevi hostel and college, seize it. Immediately seize it. Where is police? Where is police? I will complaint. Where is police? Please, please, police. Immediately in city hospital.
बेटी न काय नाही kiwi यारी बापू Kiwi है.
I will complaint. Huh? Devi hostel. Please call me police. Seema Rathod murder. Seema Rathod mother. I am Shakuntala Mantappa Rathod. Please call police. Please call police.
Base आओ बेस आमेले से आमेले जामेले police station जामेले police.
City warden sub come with in city hospital near. I talk to you to you. Immediately come. Principal, where is principal? Vagdevi principal. Immediately come with you. I will talk to you.